ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಶ್ರಾವಣ ಶುಕ್ರವಾರ ಅಲ್ವಾ? ನಾನು ನಿಮಗೆ ವರಮಹಾಲಕ್ಷ್ಮಿ ವ್ರತದ ಮಹಿಮೆಯನ್ನು ಹೇಳ್ತೀನಿ. ನಿಮಗೆ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು, ಯಾಕೆಂದರೆ ನಿಮಗೂ ಆ ಪುಣ್ಯ ಲಭಿಸಬೇಕಲ್ವಾ? ಹಾಗಾಗಿ ಇದರಲ್ಲಿರುವ ಪ್ರತಿಯೊಂದು ಅಂಶವನ್ನು ನೀವು ತಿಳಿದುಕೊಂಡು ನೀವು ವ್ರತವನ್ನು ಆಚರಣೆ ಮಾಡಬೇಕು. ನಾನಿಲ್ಲಿ ಹಾಗೆ ಶುಕ್ರವಾರವನ್ನು ಸಿಂಪಲ್ಲಾಗಿ ಪೂಜೆ ಮಾಡಿರುವಂಥ ವಿಡಿಯೋಗಳನ್ನ ತೋರಿಸಿದ್ದೀನಿ. ಶ್ರಾವಣ ಮಾಸದಲ್ಲಿ ಪ್ರಸಿದ್ಧ ಪರ್ವಗಳಲ್ಲಿ ಬರುವ ವ್ರತಗಳಲ್ಲಿ ವರಮಹಾಲಕ್ಷ್ಮಿ ವ್ರತವೂ ಒಂದು. ಈ ಪರ್ವದಲ್ಲಿ ಆರಾಧಿಸುವ ದೇವತೆ ಶ್ರೀ ಲಕ್ಷ್ಮಿ ಕೂಡ. ವರವನ್ನು ದಯಪಾಲಿಸುವುದರಿಂದ ಮತ್ತು ಶ್ರೀ ಸ್ಥಳಗಳಾಗಿರುವುದರಿಂದ ಅವಳಿಗೆ ವರಮಹಾಲಕ್ಷ್ಮಿ ಎಂತಲೂ ಹೆಸರುವಾಸಿಯಾದಳು. ವಿದರ್ಭ ದೇಶದ ಕುಂಡನಿ ಎಂಬ ನಗರದಲ್ಲಿ ಚಾರುಮತಿ ಎಂಬ ಪತಿವ್ರತೆ ಇದ್ದಳು. ಚಾರುಮತಿ ಹಾಗೂ ಅವಳ ಗಂಡ ಬ್ರಾಹ್ಮಣರಾಗಿದ್ದು ತುಂಬ ಬಡತನದಲ್ಲಿ ಅವರ ಜೀವನವನ್ನು ಸಾಗಿಸ್ತಿದ್ದರು. ಒಮ್ಮೆ ಪತಿಗೆ ಏನೋ ತೊಂದರೆಯಾಗಿ ಜೀವನ ನಡೆಸುವುದು ತುಂಬ ಕಷ್ಟಕರವಾಗಿತ್ತು. ಆದರೆ ಪತಿಯ ಸೇವೆಯನ್ನು ಶ್ರದ್ಧೆಯಿಂದ ಮಾಡುತ್ತಿದ್ದಳು. ಅವಳ ಪಾತಿವ್ರತ್ಯಕ್ಕೆ ಸಂತುಷ್ಟಳಾಗಿ ವರಲಕ್ಷ್ಮೀ ದೇವತೆಯು ಅವಳ ಸ್ವಪ್ನದಲ್ಲಿ ಬಂದು, ಚಾರುಮತಿ, ಮಹಾಪತಿವ್ರತೆಯಾದ ನೀನು ಪುಣ್ಯವಂತೆ. ನಿನಗೆ ವರವನ್ನು ಕೊಡಲು ಬಂದ ನಾನು ವರಮಹಾಲಕ್ಷ್ಮಿ. ಯಾರು ಶ್ರಾವಣ ಮಾಸದ ಎರಡನೇ ಶುಕ್ರವಾರ, ಅಂದರೆ ಶುಕ್ಲ ಪಕ್ಷದ ಪೂರ್ಣಿಮೆಗೆ ಹತ್ತಿರ ಬರುವ ಶುಕ್ರವಾರ ಯಾರು ನನ್ನನ್ನು ಪೂಜಿಸುತ್ತಾರೋ, ಶ್ರದ್ಧಾಭಕ್ತಿಯಿಂದ ಪೂಜಿಸಿದವರಿಗೆ ನಾನು ಸಕಲ ಸಂಪತ್ತನ್ನು ಕೊಡುತ್ತೇನೆ. ನನಗೆ ಪೂಜೆ ಮಾಡುವ ಎಲ್ಲರಿಗೂ ನಾನು ಸುಖ, ಸಂತೋಷ, ಧನ, ಧಾನ್ಯ, ಸಂಪತ್ತುಗಳನ್ನು ಕರುಣಿಸಿ ಕೊನೆಗೆ ಮೋಕ್ಷವನ್ನೂ ಕೊಡುತ್ತೇನೆ ಎಂದು ಹೇಳಿ ಅದೃಶ್ಯಳಾದಳು. ಸ್ವಪ್ನದಿಂದ ಎಚ್ಚರವಾದ ಚಾರುಮತಿ ನಡೆದ ಘಟನೆಗಳನ್ನೆಲ್ಲ ಮನೆಯವರಿಗೆ ಹಾಗೂ ಬಂಧು ಬಾಂಧವರಿಗೆ ತಿಳಿಸಿದಳು. ಎಲ್ಲರೂ ಚಾರುಮತಿಯ ಅದೃಷ್ಟವನ್ನು ಹೊಗಳಿದರು. ಹಾಗೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಕಲ್ಪೋಕ್ತವಾಗಿ ವ್ರತವನ್ನು ಮಾಡುತ್ತಾ ಬಂದಳು. ತನ್ನ ಬಂಧು ಬಾಂಧವರೊಡನೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ, ಅನ್ನದಾನ ಮಾಡಿ, ಬಾಗಿನ ಸಮರ್ಪಿಸಿ ದೇವರ ಅನುಗ್ರಹಕ್ಕೆ ಪಾತ್ರಳಾಗಿ ಸಕಲ ಸಂಪತ್ತು ಹಾಗೂ ಐಶ್ವರ್ಯ, ಸಂತಾನ ಪ್ರಾಪ್ತಿ ಪಡೆದು ಇಹದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನವನ್ನು ನಡೆಸಿ ಕೊನೆಗೆ ಅಂತ್ಯದಲ್ಲಿ ವಿಷ್ಣುಲೋಕವನ್ನು ಪಡೆದಳು. ವ್ರತಾಚರಣೆ ಮಾಡುವವರು ಮೊದಲು ಮುಂಜಾನೆ ನಿತ್ಯಕರ್ಮವನ್ನು ಮುಗಿಸಿ ಎಳ್ಳೆಣ್ಣೆಯ ಅಭ್ಯಂಜನ ಸ್ನಾನ ಮಾಡಿ ಶುಚಿರ್ಭೂತರಾಗಿ ಮಡಿಬಟ್ಟೆಯನ್ನು ಧರಿಸಿ ದೇವರ ಜಗುಲಿಯನ್ನು ಗೋಮಯದಿಂದ ಸಾರಿಸಿ ರಂಗವಲ್ಲಿ ಹಾಕಿ ಮನೆಯ ಮುಂದುಗಡೆನೂ ರಂಗವಲ್ಲಿ ಹಾಕಿ ಒಳಗಡೆ ಲಕ್ಷ್ಮೀ ಮಂಟಪವನ್ನು ನಿರ್ಮಿಸುವಾಗ ಮೊದಲು ಪಂಚವರ್ಣಗಳಿಂದ ಕೂಡಿದ ರಂಗವಲ್ಲಿಯನ್ನು ಹಾಕಿ ಮೇಲೆ ಒಂದು ತಟ್ಟೆಯಲ್ಲಿ ಅಂದರೆ ಹರಿವಾಣದಲ್ಲಿ ಅಕ್ಕಿ ಹಾಕಿ ಕಲಶ ಸ್ಥಾಪನೆ ಮಾಡಬೇಕು. ಕಲಶದಲ್ಲಿ ನೀರು, ನಾಣ್ಯ, ಅರಿಶಿನ, ಕುಂಕುಮಗಳನ್ನು ಹಾಕಿ ಮೇಲೆ ತೆಂಗಿನಕಾಯಿ, ಮಾವಿನ ಎಲೆಗಳನ್ನು ಇಟ್ಟು ವಸ್ತ್ರದಿಂದ ಅಲಂಕರಿಸಬೇಕು. ಪ್ರಾಣ ಪ್ರತಿಷ್ಠೆ ಮಾಡಬೇಕು. 5 ತರಹದ ಹೂವು ಹಣ್ಣುಗಳಿಂದ ಪೂಜೆ ಮಾಡಿ ದೇವರಿಗೆ ನೈವೇದ್ಯ ಮಾಡಬೇಕು. ನಮಸ್ತೇಸ್ತು ಮಹಾನ್ಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸಾಧ್ಯವಾದರೆ ಬ್ರಾಹ್ಮಣ ಮುಖೇನ ಪೂಜಿಸಿ, ಇಲ್ಲವಾದಲ್ಲಿ ನೀವೇ ಪೂಜಿಸಿ. ಯೋಗ್ಯ ಬ್ರಾಹ್ಮಣರಿಗೆ ದಾನ ಮಾಡಿ. ಸುವಾಸಿನಿ ಹಾಗೂ ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಪುಷ್ಪ, ಫಲ, ಗಂಧ, ದಕ್ಷಿಣೆ, ತಾಂಬೂಲಗಳನ್ನು ಬಾಗಿನ ಕೊಟ್ಟು ಭೋಜನ ಮಾಡಿಸಬೇಕು. ಶ್ರದ್ಧೆಯಿಂದ ಕಥಾಶ್ರವಣ ಮಾಡಿಸಬೇಕು ಎಂದು ಪರಮೇಶ್ವರನು ಪಾರ್ವತಿಗೆ ತಿಳಿಸುತ್ತಾನೆ. ಯಾರು ವರಮಹಾಲಕ್ಷ್ಮಿ ಕಥೆಯನ್ನು ಹೇಳುತ್ತಾರೋ ಹಾಗೂ ಕೇಳುತ್ತಾರೋ ಅಂಥವರು ವಿಷ್ಣು ಸಾಯುಜ್ಯವನ್ನು ಹೊಂದುತ್ತಾರೆ. ಪ್ರತಿದಿನ ಬೆಳಗ್ಗೆ ನಾವು ಎದ್ದ ತಕ್ಷಣ ಕರಾಗ್ರೇ ವಸತೇ ಲಕ್ಷ್ಮಿ ಅಂತ ಪ್ರಾರಂಭಿಸುತ್ತೇವೆ. ಮನೆಯ ಮುಂದಿನ ತುಳಸಿ ಗಿಡವನ್ನು ಲಕ್ಷ್ಮಿ ಅಂತ ಪೂಜಿಸುತ್ತೇವೆ. ಮನೆಯ ಹೊಸ್ತಿಲನ್ನು ಲಕ್ಷ್ಮಿ ಅಂತ ಆರಾಧಿಸಿ ಪೂಜಿಸುತ್ತೇವೆ. ಗೋವನ್ನು ಮಹಾಲಕ್ಷ್ಮಿ ಸ್ವರೂಪ ಅನ್ನುತ್ತಾರೆ. ನಾವು ಲಕ್ಷ್ಮಿ ಅಂತ ಪೂಜಿಸುತ್ತೇವೆ. ಗೋಮಯ ಹಾಗೂ ಗೋಮೂತ್ರ ಅತ್ಯಂತ ಪವಿತ್ರತೆಯನ್ನು ಪಡೆದಿದೆ. ಅದರಲ್ಲಿ ಲಕ್ಷ್ಮೀ ವಾಸ ಇದೆ ಅನ್ನೋ ಪ್ರತೀತಿ ಇದೆ. ಇದು ನಮ್ಮ ಭಜನಾ ಟೀಮು. ಸುಮಾರು 300 ಮಂದಿ ಈ ಮಹಿಳೆಯರು ಇದ್ದೇವೆ. ಇಲ್ಲಿ ಬ್ರಾಹ್ಮಣ ಮುಖೇನ ಲಲಿತಾ ಸಹಸ್ರನಾಮದ ಕುಂಕುಮಾರ್ಚನೆ ನಡೆಯುತ್ತಿದೆ. ಅದರ ಒಂದು ಸಣ್ಣ ತುಣುಕನ್ನು ಇಲ್ಲಿ ಹಾಕುತ್ತಿದ್ದೇನೆ.
ಸ್ಮರಾಮಿ. ಶ್ರೀಚಕ್ರದ ಮೇಲೆ ಆ ಹೂವು ಅಕ್ಷರವನ್ನು ಹಾಕಿ ಮತ್ತೆ ನಮಃ ಅಂದ ಕೂಡಲೇ ಅಕ್ಷರವನ್ನು ಹಾಕ್ತಾ ಇರಬೇಕು. ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಉಮಾಮಹೇಶ್ವರಾಭ್ಯಾಂ ನಮಃ, ವಾಣೀಹಿರಣ್ಯಗರ್ಭಾಭ್ಯಾಂ ನಮಃ, ಸೀತಾರಾಮಾಭ್ಯಾಂ ನಮಃ, ಶಚೀಪುರಂದರಾಭ್ಯಾಂ ನಮಃ, ಅರುಂಧತಿ ವಸಿಷ್ಠಾಭ್ಯಾಂ ನಮಃ, ದುರ್ಗಾಯೈ ನಮಃ, ಗಣಪತಯೇ ನಮಃ, ಕ್ಷೇತ್ರಪಾಲಾಯ ನಮಃ, ವಾಸ್ತುಪುರುಷಾಯ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವಾಭ್ಯೋ ದೇವತಾಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ, ಶ್ರೀಮದ್ಭಗವದ್ಬೋಧಾಯನಾಚಾರ್ಯೇಭ್ಯೋ ನಮಃ. ಪ್ರಾರಂಭಕಾಲಸ್ತು ಮುಹೂರ್ತೋ ಸ್ಥಿತಿ ಭವಂತೋ ಬ್ರುವಂತು.
ಅನುಶಾಸನ ಪರ್ವದ 82ನೇ ಅಧ್ಯಾಯದಲ್ಲಿ ಲಕ್ಷ್ಮಿಯು ಧನಲಕ್ಷ್ಮಿ ಅಂತ ಪ್ರಸಿದ್ಧಿ ಪಡೆದಿದೆ. ಅವಳು ಆಧ್ಯಾತ್ಮಿಕ ಶಕ್ತಿಯ ಸ್ವರೂಪಳಾಗಿದ್ದಾಳೆ. ಶುಕ್ರವಾರ ಹಾಗೂ ಅಮಾವಾಸ್ಯೆಯ ದಿನ ಹೆಣ್ಣು ಶಿಶು ಹುಟ್ಟಿದರೆ ನಾವು ಭಾಗ್ಯಲಕ್ಷ್ಮಿ ಹುಟ್ಟಿದಳು ಅನ್ನುತ್ತೇವೆ. ಆಯುಷ್ಯ, ಆರೋಗ್ಯ, ಐಶ್ವರ್ಯ ನಮ್ಮದಾಗಿಸಿಕೊಳ್ಳಲು ವರಮಹಾಲಕ್ಷ್ಮಿಯ ಆರಾಧ್ಯ ತುಂಬ ಮಹತ್ವವಾಗಿದೆ. ಅವಳನ್ನು ಪೂಜಿಸೋಣ.
ಈ ಪ್ರಕಾಶ ಜ್ಞಾನ ಪ್ರಕಾಶ, ವಿದ್ಯೆ ಪ್ರಕಾಶ. ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ, ದಾರಿದ್ರ್ಯದಿಂದ ಸಂಪತ್ತಿನೆಡೆಗೆ ಕೊಂಡೊಯ್ಯುವ ಪೂಜೆಯೇ ಈ ವರಮಹಾಲಕ್ಷ್ಮಿ ವ್ರತ. ಇಂತಹ ಪೂಜೆ ಮಾಡುವುದರಿಂದ ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಮನೆಯಲ್ಲಿ ಸಮೃದ್ಧಿ, ಸಂಪತ್ತು ನೆಲೆಗೊಳ್ಳುವುದು, ಮಾನಸಿಕ ಶಾಂತಿಯು ತುಂಬುವುದು. ಈಗಿನ ನಮ್ಮ ಪೀಳಿಗೆಗೆ ಇಂತಹ ವ್ರತವನ್ನು ತಿಳಿಸೋಣ. ವೀಕ್ಷಕರೇ, ಆ ವರಮಹಾಲಕ್ಷ್ಮಿಯ ವರ್ಣನೆಯನ್ನು ಎಷ್ಟು ಮಾಡಿದರೂ ಕಡಿಮೆಯೇ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆಲ್ ಅಂತ ಬೆಲ್ ಐಕನ್ ಬಾರಿಸ್ರಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ.